ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಗಜಕೇಸರಿ ಯೋಗದ ವಿಚಾರಗಳ ಕುರಿತು ತಿಳಿಸಿಕೊಡಲು ಬಂದಿರುತ್ತೇನೆ. ಒಬ್ಬರ ಜಾತಕದಲ್ಲಿ ಚಂದ್ರನಿಗೆ ಕೇಂದ್ರದಲ್ಲಿ ಗುರು ಇದ್ದರೆ, ಅಂದರೆ ಚಂದ್ರ ಇರುವ ಮನೆಯಿಂದ 1, 4, 7, 10ರಲ್ಲಿ ಗುರು ಇದ್ದರೆ ಅಥವಾ ಗುರು ಮತ್ತು ಚಂದ್ರರು ಈ ಸ್ಥಾನಗಳಲ್ಲಿ ಯತಿಯಾಗಿದ್ದರೆ ಅದಕ್ಕೆ ಗಜಕೇಸರಿ ಯೋಗ ಎನ್ನುತ್ತೇವೆ. ಅದೇ ಸಂದರ್ಭದಲ್ಲಿ ಗುರು ಮತ್ತು ಚಂದ್ರರು ಬಲವಾಗಿರಬೇಕು. ಅಂದರೆ ಸ್ವಂತ ಮನೆಯಲ್ಲಿ ಅಥವಾ ಉಚ್ಚ ಸ್ಥಾನದಲ್ಲಿದ್ದರೂ ಶ್ರೇಷ್ಠವಾದ ಫಲಗಳನ್ನು ನೀಡುತ್ತವೆ. ಗಜಕೇಸರಿ ಯೋಗ ಎಂದರೆ ಗಜ ಎಂದರೆ ಆನೆ, ಕೇಸರಿ ಎಂದರೆ ಸಿಂಹ. 1000 ಆನೆಗಳ ಮಧ್ಯೆ ಒಂದು ಸಿಂಹವಿದ್ದರೂ ಆ 1000 ಆನೆಗಳ ಶಕ್ತಿಯ ಮುಂದೆ ಈ ಸಿಂಹವು ಹೋರಾಡಿ ಗೆಲ್ಲಬಹುದು ಎನ್ನುವುದೇ ಗಜಕೇಸರಿ ಯೋಗದ ಅರ್ಥವಾಗಿದೆ. ಅದೇ ರೀತಿ ಜಾತಕನು ಹಲವಾರು ವೈರಿಗಳನ್ನು ಜಯಿಸಿ ಹಲವಾರು ಕಷ್ಟಗಳ ವಿರುದ್ಧ ಹೋರಾಟ ನಡೆಸಿ ಜಯಗಳಿಸುತ್ತಾನೆ ಎಂಬುದು ಇದರ ತಾತ್ಪರ್ಯವಾಗಿದೆ. ಈ ಯೋಗದಿಂದ ಜಾತಕನು ವೈರಿಗಳನ್ನು ಸದೆಬಡಿಯುವ ಕೇಸರಿಯಾಗಿರುತ್ತಾನೆ. ವಾಹನ ಯೋಗ, ಮನೆ ಕಟ್ಟುವ ಯೋಗ, ಉನ್ನತ ಪದವಿ ಮತ್ತು ಕೀರ್ತಿ, ಐಶ್ವರ್ಯ ಎಲ್ಲವೂ ದೊರೆತು ಅತ್ಯಂತ ಸಂತೋಷವಾದ ಜೀವನವನ್ನು ಸಾಗಿಸುತ್ತಾನೆ ಎಂದು ತಿಳಿಯಬೇಕು. ಇವೆಲ್ಲವೂ ಗಜಕೇಸರಿ ಯೋಗದ ಮಹತ್ವದ ವಿಚಾರಗಳಾಗಿವೆ.